ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ವರ್ಣ ಗೌರಿ ಹಬ್ಬದ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಗೌರಿ ಹಬ್ಬ ಅಂದ್ರೇನು, ಗೌರಿ ಹಬ್ಬನ ಯಾವ ಕಾರಣಕ್ಕೋಸ್ಕರ ಮಾಡಬೇಕು, ಯಾರೆಲ್ಲ ಮಾಡಬೇಕು, ಯಾವ ವಿಧಿ ವಿಧಾನಗಳಿಂದ ಮಾಡಬೇಕು ಪೂಜೆಯನ್ನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಸ್ವರ್ಣ ಗೌರಿ ಅಂದರೆ ಯಾರು? ಸ್ವರ್ಣ ಗೌರಿ ದಕ್ಷ ಮಹಾರಾಜನ ಮಗಳು ದ್ರಾಕ್ಷಾಯಣಿಯೇ ಗೌರಿ ಅಂತ ಹೇಳಿ ಬರ್ತಾರೆ. ಶಿವನ ಪತ್ನಿ ಪಾರ್ವತಿ, ದಕ್ಷ ಮಹಾರಾಜ ಏನಿರ್ತಾರೆ ಅವರ ಮಗಳು ದಾಕ್ಷಾಯಣಿಯೇ ಗೌರಿ. ಗೌರಿನ ಶಿವನು ವರಿಸೋದ್ರಿಂದ ಪಾರ್ವತಿ ಆಗ್ತಾರೆ. ಶಿವ ಪಾರ್ವತಿಯ ಸ್ವರೂಪನೇ ಗೌರಿ ಆಗಿರ್ತಾರೆ. ಗೌರಿ ಏನಕ್ಕೆ ನಾವು ಗೌರಿ ಪೂಜೆನ ಮಾಡ್ತೀವಿ ಅಂತ ಹೇಳಿದ್ರೆ, ಅಂದರೆ ದೇವಲೋಕದಿಂದ ಭೂಲೋಕಕ್ಕೆ ಬಂದು ಬಾಗಿಣವನ್ನು ತಗೊಂಡು ಹೋಗ್ತಾರೆ ಪಾರ್ವತಿ ದೇವಿಯವರು. ಗೌರಿ ಅವತಾರದಲ್ಲಿ ಬಂದು ಬಾಗಿಣವನ್ನು ತಗೊಂಡು ಹೋಗ್ತಾರೆ. ಹಾಗಾಗಿ ಗೌರಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ. ಇದನ್ನು ಯಾವಾಗ ಮಾಡ್ತೀವಿ ಅಂದರೆ ಭಾದ್ರಪದ ಮಾಸದ ಮೂರನೇ ದಿನದಂದು ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ಏನು ತದಿಗೆ ಜಿ ತದಿಗೆ ದಿನ ಅಂತ ಹೇಳಿ ಬರುತ್ತೆ, ಆವತ್ತಿನ ದಿವಸ ನಾವು ಗೌರಿ ಹಬ್ಬನ ಮಾಡ್ತೀವಿ. ತದಿಗೆ ಹಿಂದಿನ ದಿನನ ಮಾಡ್ತೀವಿ. ಚೌತಿ ತದಿಗೆ ದಿನ ಮಾಡ್ತೀವಿ. ಚೌತಿ ದಿನ ಅದರ ನೆಕ್ಸ್ಟು ಅಂದರೆ ಗೌರಿ ಬಂದ ನಂತರ ಗಣೇಶ ಬರೋದ್ರಿಂದ ಗಣೇಶ ಬರೋ ಹಿಂದಿನ ದಿವಸ ನಾವು ಗೌರಿ ಹಬ್ಬವನ್ನು ಮಾಡ್ತೀವಿ. ಗೌರಿ ಹಬ್ಬನ ನಮಗೆ ಹೆಣ್ಮಕ್ಳಿಗೆ ಸಡಗರ ಸಂಭ್ರಮ, ಎಲ್ಲರ ಮನೆಯಲ್ಲೂ ಮನೆ ಮಾತಾಗಿರುತ್ತೆ ಗೌರಿ ಹಬ್ಬ. ಯಾಕೆ ಅಂದರೆ ಎಷ್ಟೋ ವರ್ಷಗಳಿಂದ ತವ್ರ ಮನೆಗೆ ಹೋಗದೇ ಇರೋರು, ವರ್ಷಗಟ್ಟಲೆ ತವ್ರ ಮನೆಗೆ ಹೋಗದೇ ಇರೋರು, ಹೆಣ್ಮಕ್ಳು ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ ಹೊಸ್ದಾಗಿ ಬಾಗಣ ಕೊಡುವಂಥದ್ದು ಎಲ್ಲ ಒಂದು ಸಂಪ್ರದಾಯಗಳು ಕೂಡ ಗೌರಿ ಹಬ್ಬದಲ್ಲಿ ನೆರವೇರುತ್ತೆ. ಅದರಲ್ಲೂ ಸುಮಂಗಲಿಯಾಗಿರ್ತಕ್ಕಂಥ ಹೆಣ್ಮಕ್ಳಿಗಂತೂ ಇದು ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಯಾಕೆಂದರೆ ವರ್ಷಕ್ಕೊಂದ್ಸಲನಾದರೂ ನಾವು ತವ್ರ ಮನೆಗೆ ಹೋಗಿ ಬಾಗಿಣವನ್ನು ತೊಗೊಂಡು ಬರ್ತೀವಿ ಅನ್ನೋ ಖುಷಿ ಒಂದು ಕಡೆ ಇದ್ದರೆ, ತವ್ರ ಮನೆಗೆ ಹೋಗ್ತೀವಿ, ಸೋದರತ್ವ ಸೋದರರೆಲ್ಲನೂ ಕೂಡ ಭೇಟಿಯಾಗ್ತೀವಿ, ಸೋದರಿಯರನ್ನು ಭೇಟಿಯಾಗ್ತೀವಿ ಅನ್ನೋ ಖುಷಿ ಒಂದು ಇನ್ನೊಂದು ಕಡೆ ಇರುತ್ತೆ. ಹಾಗಾಗಿ ಮದುವೆ ಆದ ಹೊಸದರಿಗೂ ಕೂಡ ಗೌರಿ ಹಬ್ಬದ ದಿವಸನೇ ಬಾಗಿಣನ ಕೊಡುವಂಥ ಶಾಸ್ತ್ರ ಕೂಡ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಇದೆ. ಹಾಗಾಗಿ ಮದುವೆ ಆಗಿರುವಂಥ ಹೆಣ್ಮಕ್ಳಿಗೆ, ತುಂಬ ವರ್ಷ ಮದುವೆ ಆಗಿ ನಾವು ತವ್ರ ಮನೆಗೆ ಹೋಗಿಲ್ಲ ಅನ್ನೋ ಹೆಣ್ಮಕ್ಳಿಗೆ ಈ ಒಂದು ಹಬ್ಬ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು. ಯಾಕೆಂದರೆ ಮತ್ತೊಮ್ಮೆ ತಮ್ಮ ತವ್ರ ಮನೆಗೆ ಬರ್ತೀವಿ, ತಮ್ಮ ಸೋದರರೆಲ್ಲನೂ ಕೂಡ ಭೇಟಿ ಆಗ್ತೀವಿ, ತಮ್ಮ ತಂದೆ ತಾಯಿಗಳನ್ನು ಭೇಟಿ ಆಗ್ತೀವಿ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಇರುತ್ತೆ. ಹಾಗಾಗಿ ಈ ಒಂದು ಗೌರಿ ಹಬ್ಬ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು, ಮನೆ ಮಾತಾಗಿರುವಂಥ ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ಯಾವ ವಿಧಾನದಲ್ಲಿ ಆಚರಿಸಬೇಕು? ಗೌರಿ ಹಬ್ಬನ ನಾವು ಅರಿಶಿಣದಿಂದನೇ ಮಾಡಬೇಕು. ಸ್ವರ್ಣ ಗೌರಿ ಅಂತ ಹೇಳಿದ್ರೆ ಅರಿಶಿಣದ ಮುಖದವಳವಳು. ಹಾಗಾಗಿ ಅರಿಶಿಣದಿಂದನೇ ನಾವು ಸ್ವರ್ಣ ಗೌರಿನ ಪೂಜೆ ಮಾಡಬೇಕು. ಅದಾದಮೇಲೆ ನೀವು ಅರಿಶಿಣದ ಮುಖ ಇವಾಗ ಆಲ್ರೆಡಿ ಮಾರ್ಕೆಟಲ್ಲಿ ಎಲ್ಲ ಕೂಡ ಸಿಗುತ್ತೆ. ಅರಿಶಿಣದ ಮುಖವನ್ನು ತೊಗೊಂಡು ಬಂದು ಮಾಡ್ಬೋದು, ಇಲ್ಲ ಬೆಳ್ಳಿ ಮುಖವನ್ನು ಕೂಡ ತೊಗೊಂಡು ಬಂದು ನಿಮ್ಮ ಅನುಕೂಲತೆಗೆ ತಕ್ಕನಾಗಿ ನೀವು ಪೂಜೆನ ಮಾಡಬಹುದು. ಏನೂ ಇಲ್ಲ ಅಂತ ಅನ್ನೋರು, ನಾವು ಮೊದಲನೇ ವರ್ಷ ಶುರು ಮಾಡ್ತಾಯಿದ್ದೀವಿ ಅನ್ನೋರು ಅರಿಶಿಣದಿಂದ ಮುಖವನ್ನು ಮಾಡಿಬಿಟ್ಟು ಕೂಡ ಮಾಡಿದ್ರು ಕೂಡ ತುಂಬ ಒಳ್ಳೆಯ ಒಂದು ಪ್ರತಿಫಲವನ್ನು ನೀವು ಕಾಣ್ಬೋದು. ಪೂಜೆಯ ಪ್ರತಿಫಲ ನಿಮಗೆ ಸಿಗತ್ತೆ ಅಂತಲೇ ಹೇಳ್ಬೋದು.
ಹಾಗೆ ಈ ಒಂದು ಹಬ್ಬನ ಎಲ್ಲರೂ ಕೂಡ ಎಲ್ಲರ ಮನೆ ಮನೆಗಳಲ್ಲೂ ಕೂಡ ಮಾಡ್ಬೋದು. ಇದಕ್ಕೆ ಆ ದಿನ ಈ ದಿನ ಅಂತ ಇಲ್ಲ. ಗಣೇಶ ಬರೋ ಹಿಂದಿನ ದಿವಸ ಗೌರಿ ಭೂಲೋಕಕ್ಕೆ ಬರೋದ್ರಿಂದ ಗೌರಿ ಹಬ್ಬವನ್ನು ಎಲ್ಲರೂ ಕೂಡ ಮಾಡ್ಬೋದು. ನಮ್ಮ ಮನೆಯಲ್ಲಿ ನಡೆ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಹಬ್ಬವನ್ನು ಮಾಡ್ಬೋದು. ಇದಕ್ಕೆ ಯಾವುದೇ ನಡೆ ನುಡಿ ಯಾವುದು ಕೂಡ ಇಲ್ಲ. ಒಂದು ಒಳ್ಳೆಯ ಪೂಜೆಯ ಪ್ರತಿಫಲಕ್ಕಾಗಿ ತನ್ನ ಗಂಡನ ಆಯಸ್ಸಿಗೋಸ್ಕರ ಎಲ್ಲ ಸುಮಂಗಲೆಯರು ಮಾಡ್ತಕ್ಕಂತಹ ಒಂದು ಹಬ್ಬ ಇದು. ತನ್ನ ಗಂಡನ ಆಯಸ್ಸು ವೃದ್ಧಿಯಾಗಲಿ, ತನ್ನ ಗಂಡ ಆರೋಗ್ಯವಾಗಿರಲಿ, ತನ್ನ ಗಂಡನ ಕೆಲಸ ಕಾರ್ಯಗಳೆಲ್ಲನೂ ಕೂಡ ಸುಸೂತ್ರವಾಗಿ ನಡೀಲಿ ಅನ್ನೋದಕ್ಕೋಸ್ಕರ ತನ್ನ ಪತಿಗೋಸ್ಕರ ಮಾಡುವಂತಹ ಒಂದು ಹಬ್ಬ ಇದು. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಹಬ್ಬವನ್ನು ಮಾಡ್ಬೋದು. ಇದಕ್ಕೆ ಆಡಂಬರದ ಪೂಜೆ ಬೇಕಾಗಿಲ್ಲ, ಆಡಂಬರದ ಒಂದು ಇದು ಬೇಕಾಗಿಲ್ಲ. ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ ಐದು ಜನ ಇಲ್ಲ ಅಂದರೆ ಇಬ್ಬರು ಮುತ್ತೈದರನ್ನ ಕರೆದ್ಬಿಟ್ಟು ಅರಿಶಿಣ, ಕುಂಕುಮ, ಮರದ ಬಾಗಿಣವನ್ನು ಕೊಡಬೇಕು. ಪೂಜೆ ಆದ ನಂತರ ಐದು ಜನ ಇಲ್ಲ ಇಬ್ಬರು ಜನನ ಕರೆದ್ಬಿಟ್ಟು ನೀವು ಮರದ ಬಾಗಿಣವನ್ನು ಕೊಡಬೇಕು. ನಿಮ್ಮ ಅನುಕೂಲತೆಗೆ ತಕ್ಕನಾಗಿ ನೀವು ಮರದಲ್ಲಿ ಮರದ ಏನು ಬಾಗಿಣ ಸಾಮಾನುಗಳಿರುತ್ತೆ ಅದೆಲ್ಲನೂ ಕೂಡ ಇಡ್ಬೋದು. ಸೀರೆ, ಅರಿಶಿನ, ಕುಂಕುಮ, ಬಳೆ, ಬ್ಲೌಸ್ ಪೀಸು, ದವಸ ಧಾನ್ಯಗಳು ಅಂದರೆ ಕಾಳುಗಳು ಎಲ್ಲ ಒಂದು ದಾನ ಕಾಳುಗಳನ್ನು ಇಡ್ತಾರೆ, ಧಾನ್ಯಗಳನ್ನು ಅವೆಲ್ಲನೂ ಕೂಡ ಇಡಬೇಕು. ಮೇಯ್ನಾಗಿ ಇಡಬೇಕಾಗಿದ್ದು ಅರಿಶಿಣ, ಕುಂಕುಮ, ಬ್ಲೌಸ್ ಪೀಸು, ಬಳೆ, ಬಾಳೆಹಣ್ಣು ಇವುಗಳನ್ನು ಇಡಬೇಕು. ಖಂಡಿತ ನಿಮಗೆ ಪೂಜೆಯ ಪ್ರತಿಫಲ ಸಿಗತ್ತೆ ಅಂತಲೇ ಹೇಳ್ಬೋದು. ಸುಮಂಗಲಿಯರು ಮಾತ್ರ ಅಲ್ಲ, ಮದುವೆ ಆಗಿ ಆಗುವಂಥ ಹೆಣ್ಮಕ್ಳು ಕೂಡ ಒಳ್ಳೆಯ ಪತಿಗೋಸ್ಕರ, ಅಂದರೆ ಮುಂದೆ ಗಂಡನಾಗಿ ಒಳ್ಳೆಯ ಪತಿ ಸಿಗಲಿ ಅಂತ ಹೇಳ್ಬಿಟ್ಟು ಕೂಡ ಈ ಒಂದು ಹಬ್ಬವನ್ನು ಮಾಡ್ಬೋದು. ಅವ್ರಿಗೆಲ್ರಿಗೂ ಕೂಡ ಈ ಒಂದು ಹಬ್ಬ ಮಾಡ್ಕೋಬೋದು. ಅದಕ್ಕೆ ಯಾವುದೇ ಕೂಡ ಅಡ್ಡಿ ಆತಂಕಗಳಿಲ್ಲ. ಅಂದರೆ ಮುಂದೆ ನಮಗೆ ಸಿಗುವಂಥ ಗಂಡ ಒಳ್ಳೆಯವನಾಗಿರಬೇಕು, ಒಳ್ಳೆ ಬೇಗನೆ ನಮ್ಮದು ಮದುವೆ ಆಗಬೇಕು, ಕಂಕಣ ಬಲ ಕೂಡಿ ಬರಬೇಕು ಅನ್ನೋರು ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬಹುದು. ಇನ್ನು ಮಕ್ಕಳಾಗದೇ ಇರೋರು ಕೂಡ ಈ ಒಂದು ಗೌರಿಗೆ ಗ ಗಣೇಶ ಮತ್ತು ಸುಬ್ರಹ್ಮಣ್ಯ ಇಬ್ಬರು ಮಕ್ಕಳಿರೋದ್ರಿಂದ ಈ ಒಂದು ಗೌರಿ ವ್ರತವನ್ನು ಮಾಡಿದ್ರೂ ಕೂಡ ಎಷ್ಟೋ ಜನಕ್ಕೆ ಮಕ್ಕಳ ಭಾಗ್ಯ ಕೂಡ ಆಗಿದೆ. ಹಾಗಾಗಿ ಮಕ್ಕಳಾಗದೇ ಇರೋರು ಕೂಡ ಮಕ್ಕಳಾಗಲಿ ಅಂತ ಬೇಡ್ಕೊಂಡು ಈ ಒಂದು ವ್ರತನ ಮಾಡಿದ್ರೆ ಖಂಡಿತ ಅವ್ರಿಗೂ ಕೂಡ ಮಕ್ಕಳಾಗುವಂತಹ ಭಾಗ್ಯ ಸಿಗತ್ತೆ ಅಂತಲೇ ಹೇಳ್ಬೋದು. ಇದನ್ನು ಅವರು ಇವರು ಅಂತಲ್ಲ, ಎಲ್ಲ ಪ್ರತಿ ಒಂದು ಹೆಣ್ಮಕ್ಳು ಕೂಡ ಮಾಡಬಹುದಾಗಿರ್ತಕ್ಕಂತಹ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರೆ ಎಲ್ಲರೂ ಮನೆಯಲ್ಲೂ ಮಾತಾಗಿರುವಂತಹ ಹಬ್ಬ ಇದು. ಹಾಗಾಗಿ ಅವರು ಇವರು ಮಾಡಿ ಅವ್ರು ಮಾಡಬೇಕು, ಇವ್ರು ಮಾಡಬೇಕು, ಮದುವೆ ಆಗಿರೋರೇ ಮಾಡಬೇಕು, ಮದುವೆ ಆಗದೇ ಇರೋರು ಮಾಡಬಾರ್ದು ಅಂತ ಏನಿಲ್ಲ. ಎಲ್ಲ ಹೆಣ್ಮಕ್ಳು ಕೂಡ ಮಾಡುವಂತಹ ಒಂದು ಹಬ್ಬ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಹಬ್ಬವನ್ನು ಆಚರಣೆ ಮಾಡಬಹುದು. ಇದು ನಾವು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ ಮೇಯ್ನಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡೋದ್ರಿಂದ ಒಳ್ಳೆಯ ಒಂದು ಪ್ರತಿಫಲವನ್ನು ನಾವು ನೋಡ್ಬೋದು. ನಾವು ಅಂದ್ಕೊಂಡಿರೋಂತಹ ಎಲ್ಲ ಒಂದು ಸಂಕಲ್ಪಗಳು ಈಡೇರಬೇಕು ಅಂತ ಹೇಳಿದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಪೂಜೆನ ಮಾಡ್ಬೋದು. ಇಲ್ಲ ಅಂದರೆ ಅವತ್ತಿನ ದಿವಸ ಏನೋ ಟೈಮ್ ಬಂದಿರುತ್ತೆ. ಈ ಸರಿ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಪೂಜೆ ಮಾಡುವಂಥ ಟೈಮ್ ಬಂದಿರೋದ್ರಿಂದ ಅವ ಆ ಟೈಮಲ್ಲೂ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ಗೋಧೂಳಿ ಲಗ್ನ ಸಂಜೆ ಟೈಮಲ್ಲಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆನೆ ನಾವು ಐದು ಗಂಟೆ ಆರು ಗಂಟೆ ಒಳಗಡೆನೆ ನಾವು ಪೂಜೆನ ಮಾಡ್ಕೋಬೋದು. ಇದೆಲ್ಲದಕ್ಕಿಂತ ಮೇಯ್ನಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಧನ್ಯವಾದಗಳು ಎಲ್ರಿಗೂ ಕೂಡ.